ಎಷ್ಟು ಎಕರೆ ಹೊಲ ಮಾಡ್ತೀರಿ ಅಮ್ಮಾರ?
ನಾವು ಅರವತ್ತು ಎಕರೆ ಮಾಡ್ತೇವ್ರಿ. ಹ್ಞೂ, ನಾನೇ ಮಾಡ್ತೇನೆ ರೀ.
ನೀವೇ ಮಾಡ್ತೀರಿ?
ಇದು ಹದಿನಾರು ಎಕರೆ ಐತ್ರಿ ಹೊಲ ರೀ. ಇದರಲ್ಲಿ ಮೂರು ಎಕರೆ ಮೆಕ್ಕೆಜೋಳ ಐತ್ರಿ, ಒಂದ್ ಆರು ಎಕರೆ ಇದು ಕಬ್ಬು ಐತ್ರಿ, ಉಳಿದಿದ್ದು ಉಳ್ಳಿಗಡ್ಡೆ ಐತ್ರಿ.
ಅಲ್ಲ.
ಒಟ್ಟ ಟೋಟಲ್ ಐವತ್ನಾಲ್ಕು ಎಕರೆ ರೀ. ಆ ಹೊಲ ಮೂವತ್ತೆರಡು ಎಕರೆ ಐತಲ್ರಿ.
ಹ್ಮ್
ಅದನ್ನ ನೀರು ಈ ಹೊಲ ಮಂದಿ ಕೊಟ್ಟಿನ್ರಿ, ಕಾ ಇಸ್ಕೊಂದಿನ್ರಿ ಅವ್ರ ಜೋಡಿ. ಈ ಹೊಲ ಅವ್ರಿಗೆ ಉಣ್ಣಾಕ್ ಕೊಟ್ಟಿನ್ರಿ.
ಹ್ಞೂ
ಉಣ್ಣಾಕ್ ಕೊಟ್ಟು ಆ ಹೊಲಕ್ಕ ನಾನು ಪೈಪ್ ಲೈನ್ ಓದಿನ್ರಿ ಐದು ಕಿಲೋಮೀಟ್ರ್.
ಮೂವತ್ತೆರಡು ಎಕರೆಗೆ ಐದು ಎಷ್ಟು?
ಹ್ಞೂ, ಐದು ಕಿಲೋಮೀಟ್ರ್ ರೀ.
ಐದು ಕಿಲೋಮೀಟ್ರ್ ರೀ.
ಹ್ಞೂ ರೀ, ಮೂವತ್ತ ಮೂರು ಲಕ್ಷ ಬರೇ ಪೈಪ್ ಲೈನ್ ಖರ್ಚು ಬಂದೈತ್ರಿ ಅದ್ರದ್ದು.
ಸ್ನೇಹಿತರೆ, ಇವತ್ತು ನಾನು ಬಿಜಾಪುರ ಡಿಸ್ಟಿಕ್ ನಿಡಗುಂದಿಗೆ ಬಂದಿದ್ದೀನಿ. ಇಲ್ಲಿ ಒಬ್ರು ಆದರ್ಶ ರೈತರು, ಸೊ ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ ಸ್ನೇಹಿತರೆ. ಬನ್ನಿ ಅವ್ರನ್ನ ಪರಿಚಯ ಮಾಡಿ. ಅಮರ ನಮಸ್ಕಾರ ರೀ.
ನಮಸ್ಕಾರ ರೀ. ನಮ್ಮ ಪರಿಚಯ ನೀಲಮ್ಮ ಯಲಗುರ್ದಪ್ಪಗೌಡ ಪಾಟೀಲ್ ರೀ. ನಾವು ಇಲ್ಲಿ ನಡಗುಂದಿ ಒಳಗೆ ಪುನರ್ವಸತಿ ಕೇಂದ್ರ, ನಾವು ಮುಳುಗಡೆದಿಂದ ಬಂದವರು, ಮನಗೂರ್ ಅಂತ ಹೇಳಿ ನಮ್ಮ ಊರು ರೀ.
ಅಲ್ಲಿಂದ ಇಲ್ಲಿಗೆ ಬಂದಿದ್ದೀರಿ ನೀವು.
ಹಾಂ ರೀ,
ಎಷ್ಟು ಎಕರೆ ಹೊಲ ಮಾಡ್ತೀರಿ ಅಮ್ಮಾರ?
ನಾವು ಅರವತ್ತು ಎಕರೆ ಮಾಡ್ತೇವೆ ರೀ. ಹ್ಞೂ, ನಾನೇ ಮಾಡ್ತೀನಿ ರೀ.
ನೀವೇ ಮಾಡ್ತೀರಿ? ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ನೀಲಮ್ಮಮ್ಮರು ಅರವತ್ತು ಎಕರೆ ಹೊಲನ ಇವ್ರೊಬ್ಬರೇ ಮಾಡ್ತಾರೆ.
ಹ್ಞೂ,
ಯಾರ ಸಹಾಯ ಇಲ್ಲದೆ ಆಳುಗಳನ್ನ ಇಟ್ಕೊಂಡು ಅವ್ರೊಬ್ಬರೇ ಮಾಡ್ತಾರೆ. ಅದು ಎಷ್ಟು ವರ್ಷ ಅಮ್ಮ ಈಗ? ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಮಾಡ್ತೀರಿ. ಅವರು ಒಂದು ಇಪ್ಪತ್ತು ಇಪ್ಪತ್ತೈದು ವಯಸ್ಸಿಂದ ಕೃಷಿ ಮಾಡ್ತಾ ಇದ್ದಾರೆ. ಭಾಳ ಖುಷಿ ವಿಷಯ. ಬನ್ನಿ ಅವ್ರದ್ದು ಕತೆ ಏನಂತ ನೋಡೋಣ, ಈ ಎಪಿಸೋಡಲ್ಲಿ ಮಾತಾಡೋಣ. ಎಷ್ಟೈತ್ರಿ ನಿಮ್ಮ ಹೊಲ?
ಇದು ಹದಿನಾರು ಎಕರೆ ಐತ್ರಿ ಹೊಲ ರೀ. ಇದರಲ್ಲಿ ಮೂರು ಎಕರೆ ಮೆಕ್ಕೆಜೋಳ ಐತ್ರಿ, ಒಂದ್ ಆರು ಎಕರೆ ಇದು ಕಬ್ಬು ಐತ್ರಿ, ಉಳಿದಿದ್ದು ಉಳ್ಳಿಗಡ್ಡೆ ಐತ್ರಿ. ಇಲ್ಲೇ ಮ್ಯಾಗ ಐತ್ರಿ ಅದು. ಈ ಕೋ ಒಟ್ಟ ಟೋಟಲ್ ಐವತ್ನಾಲ್ಕು ಎಕರೆ ರೀ.
ಟೋಟ್ಲ್ ಎಷ್ಟೈತ್ರಿ ಅಮ್ಮರ ಹೊಲ?
ಮೊದಲ ಅರವತ್ತು ಎಕರೆ ರೀ.
ಹ್ಞೂ,
ಸ್ವಲ್ಪ ಹಿಂಗೆ ಕೆನಲ್ ಎನ್ ಎಚ್ ಹವೆಕ್ ಇಟ್ಟು ಹೋಗ್ಯಾಸಿ ಈಗ ಐವತ್ನಾಲ್ಕು ಎಕರೆ ನಿಕ್ಕಿ ಐತಿ.
ಐವತ್ನಾಲ್ಕು ಎಕರೆ.
ಹಾಂ ರೀ.
ದೊಡ್ಡ ಜಮೀನ್ದಾರ್ ನೀವಾಗಿದ್ರ ಐವತ್ನಾಲ್ಕು ಎಕರೆ ಅಂತಂದ್ರೆ.
ಏನು ಮಾಡೋದ್ರಿ, ಮನ್ಯಾಗ ಯಾರೂ ಇಲ್ಲಲ್ರಿ. ನಾವ ಕಷ್ಟಪಟ್ಟು ಹೆಂಗೋ ಹೆಂಗೋ ಜೀವನ ಇಲ್ಲಿ ತನಕ ತೊಗೊಂಬಂದೀವ್ರಿ. ಇನ್ನು ಮುಂದೆ ಮಕ್ಳ ಕೈಯಾಗ ರೀ, ದೊಡ್ಡವ್ರು ಆದ್ಮ್ಯಾಗ ಅವ್ರು ಮಾಡ್ಕೊಳ್ಳೋದ್ರಿ. ಇನ್ನು ಕಬ್ಬು ಒಟ್ಟ ಎಂಟು ಒಂದು ಆರು ಹದಿನಾಲ್ಕು ಎಕರೆ ಐತ್ರಿ. ಮೆಕ್ಕೆಜೋಳ ಒಂದು ಹದಿನಾಲ್ಕು ಎಕರೆ ಮೆಕ್ಕೆಜೋಳ ಐತಿ.
ಉಳ್ಳಾಗಡ್ಡ್ರಿ?
ಉಳ್ಳಿಗಡ್ಡೆ ಉಳ್ದಿದ್ ಹೊಲ ಉಳ್ಳಿಗಡ್ಡೆ ಐತ್ರಿ ಒಟ್ಟು ರೀ.
ಹ್ಞೂ, ಹೌದ್ರಿ.
ಆ ಹೊಲ್ದಾಗ ಭಾಳ ಐತ್ರಿ ಉಳ್ಳಿಗಡ್ಡೆ ರೀ. ಹ್ಞೂ ರೀ, ಅಲ್ಲೇ ಒಂದು ಹನ್ನೆರಡು ಹದಿಮೂರು ಎಕರೆ ಅಲ್ಲೇ ಐತ್ರಿ. ಹ್ಞೂ ರೀ.
ಅದೇನೋ ಉಳ್ಳಾಗಡ್ಡಿ ಸರ್ ರೇಟ್ ಇಲ್ಲ ಅಂತಾರಲ್ರಿ ಅಮ್ಮ.
ಏನು ಮಾಡೋದ್ರಿ, ರೇಟ್ ಇಲ್ಲ ಅಂತ ನಾವು ಬೆಳೀದ್ ಬಿಡಂಗಿಲ್ರಿ, ಬೆಳ್ದ ಬೆಳಿಬೇಕ್ರಿ.
ಹ್ಞೂ
ದೈವ ನಮ್ಮದು ಬೆಳೆದಿರ್ತೀವ್ರಿ, ರೇಟ್ ಇಲ್ಲ ಅಂತ ಅದಕ್ಕೆ ನಿಷ್ಕಾಳಜಿ ಮಾಡಕ್ ಬರುದಿಲ್ರಿ.
ಹ್ಞೂ
ಮತ್ತು ಮಾಡೋದು ಮಾಡಬೇಕ್ರಿ. ಮತ್ತು ರೋಡಿಗೆ ಹಾಕಿ ಚೆಲ್ತಾರ ಅಲ್ಲಿ ನೋಡಿರಿಲ್ರಿ.
ಹ್ಞೂ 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 ಮೊನ್ನೆ ರೋಡಿಗೆ ಹಾಕಿ ಎಲ್ಲ ಚಲೋದ್ ನೋಡಿದ್ ನಾನು.
ಮತ್ತು ದೈವ ಹೆಂಗೈತಿ ನಮ್ದು ಗೊತ್ತಿಲ್ರಿ ನಾ ರೀ. ನಮ್ದು ಇನ್ನೂ ಗಡ್ಡೆ ಆಗಿಲ್ರಿ.
ಹ್ಞೂ, ಸಣ್ಣದೈತಿ.
ಹಾಂ, ಸ್ವಲ್ಪ ಲೇಟ್ ಮಾಡಿ ಹಾಕಿವ್ರಿ ನಾವು, ಮಳೆ ಗಿಳಿ ಸಿಗಬಾರ್ದಂತ ಅನ್ಕೊಂಡು.
ಹ್ಞೂ
ಈ ಸದ್ಯಕ್ಕನ ಅದಕ್ಕೆ ವ್ಯವಸ್ಥೆ ಮಾಡೋದು ನೋಡ್ರಿ. ಈಗ ಎಣ್ಣೆ ಅದು ಹುಡ್ಕೋಬೇಕ್ರಿ, ಅದಕ್ಕೆ ನೀರು ಹಚ್ಚಾರ್ರಿ. ಈಗ ಎಣ್ಣೆ ಹೊಡಿಬೇಕಂದ್ರ ಬುಡಕ್ಕೆ ನೆಲ ಹಸಿ ಇರ್ಬೇಕಂತ್ರಿ, ಅದಕ್ಕೆ ನೀರು ಹಚ್ಚಾರ್ರಿ.
ಹ್ಞೂ ಬ ಬರ್ರಿ ಅಮ್ಮರ, ಕಬ್ಬು ನೋಡ್ಕೊಂಬರಮ್ಮ ಹೋಗಿ.
ಹಾಂ ರೀ.
ಹ್ಞೂ, ಕೃಷಿ ಮಾಡಕ್ಕುಂತ ಎಷ್ಟು ವರ್ಷ ಆತ್ರಿ ಅಮ್ಮರ?
ಕೃಷಿ ಮಾಡಕ್ಕೆ ಹತ್ತಿ ಹದಿನೇಳು ವರ್ಷ. ಅದಕ್ಕೂ ಮುಂಚೆಕ ನಮ್ಮ ಮನೆಯವ್ರು ಮಾಡ್ತಿದ್ರಿ. ನಮ್ಮ ಮನೆಯವ್ರು ತೀರ್ಕೊಂಡ್ಮ್ಯಾಲೆ ಮತ್ತು ಹೆಂಗೋ ಹೆಂಗೋ ಮಾಡಬೇಕಲ್ರಿ. ಮನೆ ಬಿಟ್ಟು ಹೊರಗೆ ಬಂದವ್ರಲ್ರಿ. ನಾವು ಹೊಲ ನೋಡ್ಬೇಕಂದ್ರೂ ಸಾಯಂಕಾಲ ಐದು ಗಂಟೆಗೆ ಅದು ಹಿಂಗೆ ಹೊಲ ಕರ್ಕೊಂಬರವ್ರಿ ಯಜಮಾನ್ರು. ಅವ್ರು ಹೋಗಿಂದ ಅದು ಭೂಮ್ಯಾಗ ಏನು ಮಾಡ್ಬೇಕನ್ನೋದು ನನಗೆ ಮೊದಲು ಗೊತ್ತಿಲ್ರಿ. ನಾನು ಯಾರಿಗೆ ಓಣ್ಯಾನವ್ರಿಗೆ ಮನೆ ಮಕ್ಳ ಒಳಗೆ ಅದು ನಾ ಯಾರಿಗೇನು ಕೇಳಿಲ್ರಿ.
ಹ್ಞೂ
ನನ್ನ ತಲೆಯಾಗಿಂದ ನಾ ಮಾಡ್ಕೋತ ಹೊಂಟೀನಿ ರೀ.
ಬರ್ರಿ ಅಮ್ಮ ರೋಗಮ್ಮ.
ಇದು ಹದಿನಾರು ಎಕರೆ ಹೊಲ ರೀ. ಈ ಹದಿನಾರು ಎಕರೆ ಹೊಲ ಬೌಂಡ್ರಿ ಅಲ್ಲಿಗೆ ಐತ್ರಿ. ಅದು ಅಲ್ಲಿಂದ ಹಿಂಗ್ರಿ. ಈ ಕೆನಲ್ ಅರ್ಧ ಹಾದೈತ್ರಿ ನಮ್ಮ ಹೊಲ್ದಾಗನ. ಈ ಕಡೆ ಇಟ್ಟು ಆ ಕಡೆ ಇಟ್ಟು ಆಗೈತ್ರಿ ಹೊಲ ರೀ. ಇದು ಇಟ್ಟು ಉಳ್ಳಿಗಡ್ಡಿ ಕಬ್ಬು ಹಚ್ಕೊಂಡಿವ್ರಿ, ಇದು ಉಳ್ಳಿಗಡ್ಡಿ ಹಾಕೊಂಡಿವ್ರಿ. ಅದು ಸ್ವಲ್ಪ ಕೊರಿ ಆಕೈತಿ, ಕಬ್ಬಿಗೆ ಗಾವ್ ಆಗಂಗಿಲ್ಲ, ಸ್ವಲ್ಪ ಆಕಾವು ಬೀದಿ ಅಂತ ಹೇಳಿ ಅದನ್ನ ಇಟ್ಟು ಮೆಕ್ಕೆಜೋಳ ಹಾಕೊಂಡಿವ್ರಿ. ದನ ಗಿನ ಸಾಕಾಣಿಕೆ ಮಾಡಿದ್ರೆ ಅದು ಮೇವಿಗೆ ಬರ್ತೈತಿ ಅಂತ ಹೇಳಿ.
ನಿಮ್ಮ ದನ ಅದಾವ್ರಿ ಅಮ್ಮ?
ದನ ಮೊದಲು ಇದ್ದು ರೀ, ಈಗ ತೆಗ್ದೀವ್ರಿ.
ಎಷ್ಟಿದ್ವು ಅಮ್ಮ ಮೊದಲು?
ಮೊದಲ ಅದನ್ನ ಹೇಳಿದ್ನಲ್ರಿ, ನಾಲ್ಕೈದು ಎತ್ತಿದ್ದು ರೀ, ಒಂದ್ ಎರಡು ಆಕಳ್ರಿ, ಎರಡು ಎಮ್ಮಿ, ಒಂದ್ ಎರಡು ಆಡ್ರಿ.
ಹ್ಞೂ ನಿಮ್ದು ನಾಲ್ಕೈದು ಎತ್ತಿನ ಒಕ್ಕಲ್ತನ ನಿಮ್ಮ ಮನ್ಯಾಗ?
ಐತ್ರಿ. ಇಬ್ರು ಗಂಡ್ ಮಕ್ಳು ಇದ್ರಿ ಎತ್ತಿನ ಹೊಡಿಯೋರು. ಈಗ ಮತ್ತ ಜನನ ಇಲ್ರಿ ದುಡಿಯೋರು. ಹಿಂಗಾಗಿ ಟ್ಯಾಕ್ಟರ್ ತೊಗೊಂಡ್ಬಿಟ್ಟಿನ್ರಿ ನಾ. ನಮ್ಮ ಯಜಮಾನ್ರು ಹೋಗಿಂದ ಟ್ಯಾಕ್ಟರ್ ತೊಗೊಂಡಿನ್ರಿ.
ನೀವು ಟ್ಯಾಕ್ಟ್ರಿ ತಗೊಂಡ್ರಿ?
ಹಾಂ, ನಾವು ಹೊಡಿಯಂಗಿಲ್ರಿ, ಆಳ್ ಹಚ್ಚಿದ್ದೀನಿ ರೀ.
ಟ್ಯಾಕ್ಟ್ರಿ ನೀವು ಹೊಡಿತೀರಿ ಅಮ್ಮ? ಹ್ಞೂ ಬಟ್ ನೀವೇ ರೊಕ್ಕ ಕೊಟ್ಟು ಟ್ಯಾಕ್ಟ್ರಿ ತಗೊಂಬಿಟ್ರಿ.
ಆಳ್ ಹಚ್ಚಿನ ಹ್ಞೂ ರೀ. ಹಂಗೋ ಹೆಂಗೋ ಮಾಡ್ಕೇಸ್ರಿ ಕಂತು ಮಾಡಿದೀನಿ ರೀ. ಕಂತು ವರ್ಷಕ್ಕೆ ಇಟ್ಟು ವರ್ಷನ್ಯಾಗ ಒಂದು ಕಂತು ಎರಡು ಕಂತು ತುಂಬುದು ಮಾಡ್ಕೊಂಡೀವಿ ರೀ. ಅದನ್ನು ಹಂಗೆ ಕಂತು ತುಂಬ ಕೊಡ್ತನ ಕ್ಲಿಯರ್ ಮಾಡೀನಿ ರೀ.
ಹೆಂಗ್ ಹೆಂಗೆ ಕಲ್ತ್ರಿ ಹೇಳ್ರಮ್ಮ, ಕೃಷಿ ಹೆಂಗೆ ಕಲ್ತ್ರಿ ಒಕ್ಕಲ್ತನ ಮಾಡೋದು?
ಕೃಷಿ ಅಂತಂದ್ರೆ ನಮ್ಮ ಮನೆಯವರು ನಮ್ಮನ್ನು ಹೊಲದ ಮೋತಿನ ತೋರಿಸಿದ್ದಿಲ್ರಿ. ಅವ್ರು ಹೋದ್ಮೇಲೆ ನಾವು ಹೆಚ್ಚು ಕಮ್ಮಿ ಹೇಳ್ಬೇಕಂದ್ರೆ ಹೊಲ್ದಾಗಿಂದ ಮಾಡಿದ್ದು ಮನ್ಯಾಗ ಮಾತಾಡವ್ರಿ ಅವರು.
ಹ್ಞೂ
ಅವ್ರು ಮಾತಾಡೋದ ಒಂದು ತಲೆಯಾಗ ಇಟ್ಕೊಂಡ್ರಿ. ಮನೆ ಮಕ್ಕಳು ಅದಾರ ಕರೆ ರೀ, ಬೇಡಪ್ಪ ನಮ್ಮ ಕಷ್ಟ ಅವ್ರಿಗೆ ಯಾಕೆ ಹಾಕೋದು ಅಂಥೇಳಿ ನಮ್ಮ ಮನೆಯವ್ರು ಹೋದ್ಮೇಲೆ ನಾವು ಯಾರಿಗೆ ಏನೂ ಕೇಳಕ್ಕೆ ಹೋಗಿಲ್ರಿ.
ಹ್ಞೂ ಹ್ಞೂ ಹ್ಞೂ
ಸುಮ್ಮ ಗಳೆ ಬಾಡ್ಗೆ ಹಚ್ಚೋದ್ರಿ, ಹೊಲಗಳು ಬಿತ್ಸ್ಕೊಳ್ಳೋದು, ಅವು ಬಂದಿದ್ದು ತಗೊಳ್ಳೋದು. ಆ ಸದ್ಯಕ್ಕೆ ಇಷ್ಟು ಜಮೀನು ಐತಂದ್ರೆ ದುಡ್ಡಿನ ಕೊರತೆ ನನಗೆ ಐತ್ರಿ, ಇನ್ನೂ ಐತಿ. ಈ ಒಂದೇ
ಅಲ್ಲ, ನಿಮ್ಮದು ಅರವತ್ನಾಲ್ಕು ಎಕರೆ ಹೊಲ ಅಂತ ಈಗಲೂ ಕೊರತೆ ಐತ್ರಿ?
ಹಾಂ ಈ ಸದ್ಯಕ್ಕೆ ಈ ಎರಡು ವರ್ಷನ್ಯಾಗ ಚೇತರ್ಸ್ಕೊಂದಿನಿ ರೀ.
ಹ್ಞೂ ಹ್ಞೂ
ಹೊಲಕ್ಕೆ ಮಾಡೀನಿ ರೀ, ನಾ ಸಾಲ ಮಾಡ್ಕೊಂದಿನಿ ರೀ. ಇದ ಹೊಲ ಬೆಳೆದಿದ್ದು ಮೊದಲು ಒಣ ಬೇಸಾಯ ಇದ್ದು ರೀ. ಅಷ್ಟ ಅವು ಮಳೆ ಇದ್ರ ಮ್ಯಾಗ ಬೆಳೀವ್ರಿ. ಅಷ್ಟ್ರ ಮ್ಯಾಗ ಮನೆ ಖರ್ಚು, ಹುಡುಗರು ಓದಿಸೋದು, ಮತ್ತು ಹೊಳ್ಳಿ ಹೊಲಕ್ಕೆ ಹಾಕೋದು, ಇಷ್ಟ್ರಾಗ ನಾವು ಜೀವನ ಮಾಡ್ಕೊತ ಬಂದೀವ್ರಿ.
ಹ್ಞೂ
ಬ್ಯಾಡ ಅಂಥೇಳಿ ಆ ಹೊಲ ಮೂವತ್ತೆರಡು ಎಕರೆ ಐತಲ್ರಿ, ಅದನ್ನ ನೀರು ಈ ಹೊಲ ಮಂದಿ ಕೊಟ್ಟಿನ್ರಿ ರೊಕ್ಕದಾಗ.
ಹ್ಞೂ ಮಾಡಾಕ? ಹಾಂ
ರೊಕ್ಕ ಇಸ್ಕೊಂದಿನ್ರಿ ಅವ್ರ ಜೋಡಿ.
ಹ್ಞೂ
ಈ ಹೊಲ ಅವ್ರಿಗೆ ಉಣ್ಣಾಕ ಕೊಟ್ಟಿನ್ರಿ.
ಓಹೋ ಹೋ
ಉಣ್ಣಾಕ ಕೊಟ್ಟು ಆ ಹೊಲಕ್ಕೆ ನಾನು ಪೈಪ್ ಲೈನ್ ಓದೀನಿ ರೀ, ಐದು ಕಿಲೋಮೀಟ್ರ್.
ಮೂವತ್ತೆರಡು ಎಕರೆಗೆ ಐದು ಎಷ್ಟು?
ಹ್ಞೂ, ಐದು ಕಿಲೋಮೀಟ್ರ್ ರೀ.
ಐದು ಕಿಲೋಮೀಟ್ರ್ ರೀ.
ಹ್ಞೂ ರೀ. ಮೂವತ್ತ ಮೂರು ಲಕ್ಷ ಬರೇ ಪೈಪ್ ಲೈನ್ ಖರ್ಚು ಬಂದೈತೆ ರೀ ಅದ್ರದ್ದು.